Vijay Mallya ಭಾರತದ ಮದ್ಯದ ದೊರೆ, ಮೈತುಂಬ ಸಾಲ ಮಾಡಿಕೊಂಡು ದೇಶ ಬಿಟ್ಟು ಪರಾರಿಯಾದ ವ್ಯಕ್ತಿ, ಭಾರತದ ಭ್ರಷ್ಟ ಉದ್ಯಮಿ ಎನ್ನುವ ಕಳಂಕ. ಸದ್ಯ ವಿಜಯ್ ಮಲ್ಯ ಲಂಡನ್ನಲ್ಲಿ ತಲೆಮರೆಸಿಕೊಂಡಿದ್ದಾರೆ. ವಿಜಯ್ ಮಲ್ಯ ಪಾಲಿಗೆ ದೇವರು ಕರುಣೆ ತೋರಲಿಲ್ಲ. ಆತ ಮಾಡಿದ ವಂಚನೆಗೆ, ಮಹಾ ಮೋಸಕ್ಕೆ, ತಪ್ಪಿಗೆ ತಕ್ಕ ಶಿಕ್ಷೆಯಾಗಿದೆ. ಕಷ್ಟಪಟ್ಟು ಕಟ್ಟಿದ ಸಂಪತ್ತಿನ ಸಾಮ್ರಾಜ್ಯ ಕಣ್ಣ ಮುಂದೆ ಕರಗಿ ಹೋಯಿತು. ಬಿಯರ್ನಲ್ಲಿ ಬಂದಿದ್ನಲ್ಲ ಏರ್ನಲ್ಲಿ ಹೋಯಿತು. ಲೋನ್ ಕೊಟ್ಟ ಬ್ಯಾಂಕುಗಳು ಬೆನ್ನು ಬಿದ್ರು. ಸಾಲದ ಸುಳಿ ಹೆಚ್ಚಾಗ್ತಾ ಇದ್ದಂತೆ ಮದ್ಯದ ದೊರೆಯಾಗಿ ಮೆರೆದಿದ್ದ ಮಲ್ಯ ತಲೆ ಮರೆಸ್ಕೊಂಡ್ರು. ಯಾರು ಏನು ಮಾಡೋಕ್ ಆಗಲ್ಲ ಅಂತ ಲಂಡನ್ಗೆ ಹೋಗಿ ಕುಳಿತು ಬಿಟ್ರು. ಬಿಡ್ಬೇಕಲ್ಲ ಈ ನೆಲದ ಕಾನೂನು. ವಿಜಯ್ ಮಲ್ಯ ಆಸ್ತಿ ಮುಟ್ಟುಗೋಲು ಹಾಕ್ಲಾಯ್ತು. ಈಗಲೂ ಕಾನೂನು ಹೋರಾಟ ನಡೀತಾ ಇದೆ. ವಿಜಯ್ ಮಲ್ಯ ಒಂದು ಕಾಲದಲ್ಲಿ ಯಶಸ್ವಿ ಉದ್ಯಮಿ. ಮುಟ್ಟಿದ್ದೆಲ್ಲ ಚಿನ್ನ ಎನ್ನುವಂತಿತ್ತು ಅವರ ಬದುಕು. ಅದೇ ಸಮಯದಲ್ಲಿ ಮಲ್ಯ ಸಾಕಷ್ಟು ದೇವಸ್ಥಾನಗಳಿಗೂ ಕೂಡ ನೆರವು ಕೊಟ್ಟಿದ್ರು. ಭಾರತೀಯರಿಗೆ ಐಷಾರಾಮಿ ವಿಮಾನಯಾನವನ್ನ ಪರಿಚಯಿಸಿಕೊಟ್ಟಿದ್ದು ಇದೇ ವಿಜಯ್ ಮಲ್ಯ. ಭಾರತೀಯರಿಗೆ ಐಷಾರಾಮಿ ವಿಮಾನಯಾನವನ್ನ ಪರಿಚಯಿಸಿಕೊಟ್ಟಿದ್ದು ಇದೇ ಮಲ್ಯ. ಅವರು ನಿಜಕ್ಕೂ ಕನಸುಗಾರ. ಹೀಗಿದ್ದ ಮಲ್ಯ ಬದುಕಿನಲ್ಲಿ ಹೊಡೆತ ತಿಂದಿದ್ದು ಕಿಂಗ್ಫಿಶರ್ ಏರ್ಲೈನ್ಸ್ನಿಂದ. ಹೌದು, ಕಿಂಗ್ ಆಫ್ ಗುಡ್ ಟೈಮ್ ಆಗಿ ಮೆರೆದಿದ್ದ ಮಲ್ಯ ಕಿಂಗ್ಫಿಶರ್ ಏರ್ಲೈನ್ ಆರಂಭಿಸ್ತಾರೆ. ಅಮೆರಿಕಾದಿಂದ ವಿಮಾನಯಾನ ನಡೆಸೋಕೆ ಬೇಕಾದ ತಜ್ಞರನ್ನು ಕರೆಸಿದ್ರು. ಕೋಟ್ಯಾಂತರ ರೂಪಾಯಿ ಹಣ ಸುರಿದು ಏರ್ ಬಸ್ಗಳನ್ನ ಖರೀದಿಸಿದ್ರು. ಕಿಂಗ್ಫಿಶರ್ ಏರ್ಲೈನ್ ಶುರು ಮಾಡ್ತಾರೆ ವಿಜಯ್ ಮಲ್ಯ. ಅಲ್ಲಿಂದಲೇ ಕಿಂಗ್ ಆಫ್ ಗುಡ್ ಟೈಮ್ನ ಬ್ಯಾಡ್ ಟೈಮ್ ಶುರುವಾಗಿತ್ತು. ಕಿಂಗ್ಫಿಶರ್ ವಿಮಾನದಲ್ಲಿ ಉತ್ತಮ ಸೇವೆ ಭಾರತೀಯರಿಗೆ ಸಿಕ್ಕಿತ್ತು. ಆದ್ರೆ ಅದರಿಂದ ಸಂಸ್ಥೆಗೆ ಲಾಭ ಬರಲಿಲ್ಲ. ಕಿಂಗ್ಫಿಶರ್ ವಿಮಾನದಲ್ಲಿ ಉತ್ತಮ ಸೇವೆ ಭಾರತೀಯರಿಗೆ ಸಿಕ್ಕಿತ್ತು. ಆದ್ರೆ ಅದರಿಂದ ಸಂಸ್ಥೆಗೆ ಲಾಭ ಬರಲಿಲ್ಲ. ಗ್ರಾಹಕರಿಂದ ಪಡೆಯುವ ಹಣದಲ್ಲಿ ಮತ್ತು ಆಗುವ ಖರ್ಚಿನಲ್ಲಿ ಅಪಾರ ವ್ಯತ್ಯಾಸ ಉಂಟಾಗಿತ್ತು. ಆಕಾಶದಲ್ಲಿ ಹಾರಾಡ್ತಾ ಇದ್ದ ಫ್ಲೈಟ್ಗಳು ಕಾಲಕ್ರಮೇಣ ಭೂಮಿಗಿಳಿದ್ವು. ಲ್ಯಾಂಡ್ ಆಗಿದ್ದ ಫ್ಲೈಟ್ಗಳು ಮತ್ತೆ ಟೇಕ್ ಆಫ್ ಆಗ್ಲೇ ಇಲ್ಲ. ಇದೇ ಕಾರಣಕ್ಕೆ ಮಲ್ಯ ಭಾರತ ಬಿಟ್ಟು ಓಡಿ ಹೋದ್ರು ಎನ್ನಲಾಗ್ತಾ ಇತ್ತು. ಆದ್ರೆ ಈಗ ಭಾರತದ ಉದ್ಯಮಿ, ಮದ್ಯದ ದೊರೆ ವಿಜಯ್ ಮಲ್ಯ ಭಾರತಕ್ಕೆ ಬರುವ ದಿನಗಳು ಹತ್ತಿರ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಯುನೈಟೆಡ್ ಕಿಂಗ್ಡಮ್ನಲ್ಲಿ ಅವಿತಿರುವಂತ ವಿಜಯ್ ಮಲ್ಯ ನೀರವ್ ಮೋದಿ ಅವರನ್ನ ಭಾರತಕ್ಕೆ ಹಸ್ತಾಂತರಿಸೋಕೆ ಅಲ್ಲಿನ ನ್ಯಾಯಾಂಗ ವ್ಯವಸ್ಥೆ ಈಗಾಗಲೇ ಒಪ್ಪಿಗೆಯನ್ನು ಕೊಟ್ಟಿದೆ. ಈಗಾಗಲೇ ಅಲ್ಲಿನ ತಜ್ಞರ ತಂಡವು ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿರೋ ತಿಹಾರ್ ಜೈಲಿನಲ್ಲಿ ಮಲ್ಯ ಅಥವಾ ನೀರವ್ ಮೋದಿಯವರಿಗಾಗಿ ನಿಗದಿಗೊಳಿಸಲಾಗಿರೋ ಹೈ ಸೆಕ್ಯೂರಿಟಿ ಜೈಲು ಕೊಠಡಿಗಳ ಸಮುಚ್ಚಯಕ್ಕೆ ಭೇಟಿಯನ್ನ ನೀಡಿ ಅಲ್ಲಿನ ಪರಿಸ್ಥಿತಿಯನ್ನ ಅವಲೋಕಿಸಿದೆ. ಈ ಬಗ್ಗೆ ವರದಿ ಕೂಡ ಆಗಿದೆ.
ಈಗಾಗಲೇ ವಿಜಯ್ ಮಲ್ಯ, ನೀರವ್ ಮೋದಿ ಮುಂತಾದವರನ್ನ ಭಾರತಕ್ಕೆ ಹಸ್ತಾಂತರಿಸುವಂತೆ ಭಾರತ ಸರ್ಕಾರ ಯುಕೆ ಸರ್ಕಾರಕ್ಕೆ ಮನವಿಯನ್ನ ಮಾಡಿದೆ. ಇವರಷ್ಟೇ ಅಲ್ಲದೆ ಯುಕೆನಲ್ಲಿ ನೆಲೆಸಿರೋ ಭಾರತದ ಮೂಲದ ಕಳ್ಳ ಸಾಗಾಣಿಕೆದಾರರು, ಅಕ್ರಮ ಶಸ್ತ್ರಾಸ್ತ್ರ ಸರಬರಾಜುದಾರರು ಸೇರಿ ಒಟ್ಟು ಇಪ್ಪತ್ತು ಮಂದಿಯನ್ನ ಭಾರತಕ್ಕೆ ಗಡಿಪಾರು ಮಾಡುವಂತೆ ಭಾರತ ಸರ್ಕಾರ ಯುಕೆ ಸರ್ಕಾರವನ್ನ ಕೋರಿದೆ. ಆದರೆ ಅವರು ಈಗಾಗಲೇ ಯುಕೆ ಪ್ರಜೆಗಳಾಗಿರೋದ್ರಿಂದ ಭಾರತಕ್ಕೆ ಅವರನ್ನ ಹಸ್ತಾಂತರಕ್ಕೂ ಮುನ್ನವೇ ಅವರ ಭದ್ರತೆ ಹಾಗೂ ಅವರ ಯೋಗಕ್ಷೇಮದ ಬಗ್ಗೆ ಮೊದಲೇ ಮನದಟ್ಟು ಮಾಡಿಕೊಳ್ಳೋಕೆ ಸಿಪಿಎಸ್ ತಜ್ಞರ ತಂಡ ಇತ್ತೀಚೆಗೆ ತಿಹಾರ್ ಜೈಲ್ಗೆ ಭೇಟಿ ಕೊಟ್ಟಿತ್ತು ಅಂತ ಬೆಳವಣಿಗೆಗಳನ್ನ ಬಲ್ಲವರು ತಿಳಿಸಿದಾಗಿ ವರದಿಯಾಗಿದೆ. ತಿಹಾರ್ ಜೈಲಿಗೆ ಬಂದಿದ್ದ ಅಧಿಕಾರಿಗಳು ಹೈ ಪ್ರೊಫೈಲ್ ಖೈದಿಗಳ ಬ್ಯಾರಕ್ನಲ್ಲಿ ಈಗಾಗಲೇ ಇರುವ ಕೆಲವು ಗಣ್ಯ ಕೈದಿಗಳನ್ನ ಮಾತನಾಡಿಸಿ ಜೈಲಿನಲ್ಲಿ ಹಾಗೂ ಅವರ ಬ್ಯಾರಕ್ಗಳಲ್ಲಿ ಇರುವ ಸ್ಥಿತಿಗಳ ಬಗ್ಗೆ ಮಾಹಿತಿಯನ್ನು ಪಡೆದರು. ಜೈಲು ಅಧಿಕಾರಿಗಳಿಂದಲೂ ಮಾಹಿತಿಯನ್ನ ಪಡೆಯಲಾಗಿದೆ. ಇದೀಗ ಯುಕೆಗೆ ವಾಪಸ್ಸಾಗಿರೋ ಆ ತಂಡ ಅಲ್ಲಿ ತಾನು ತಿಹಾರ್ ಜೈಲಿನಲ್ಲಿ ಕಲೆ ಹಾಕಿರುವ ಮಾಹಿತಿ ಎಲ್ಲವನ್ನ ಅವಲೋಕಿಸ್ತಾ ಇದೆ. ಅವಶ್ಯಕತೆ ಇದ್ರೆ ನೀರವ್ ಮೋದಿ, ವಿಜಯ್ ಮಲ್ಯಾರಂತವರಿಗೆ ಮತ್ತಷ್ಟು ಉನ್ನತ ಮಟ್ಟದ ಭದ್ರತೆಯನ್ನ ಒದಗಿಸಬೇಕು ಅಥವಾ ಅವರಿಗಾಗಿ ತೀವ್ರ ಭದ್ರತೆಯುಳ್ಳ ಹೊಸ ಬ್ಯಾರಕ್ಗಳನ್ನೇ ಸೃಷ್ಟಿ ಮಾಡಬೇಕು ಅಂತ ಕೇಂದ್ರಕ್ಕೆ ಶಿಫಾರಸು ಮಾಡುವ ಸಾಧ್ಯತೆಗಳಿರುವುದಾಗಿ ಈ ತಜ್ಞರ ಸಮಿತಿ ತಿಳಿಸಿದೆ. ಕ್ರೌನ್ ಪ್ರಾಸಿಕ್ಯೂಷನ್ ಸರ್ವಿಸ್ ಇದು ಯುಕೆನಲ್ಲಿ ಸಂವಿಧಾನಾತ್ಮಕ ರಚನೆಯಾಗಿರುವ ಸ್ವಾಯತ್ತುತ ಸಂಸ್ಥೆ. ತಮ್ಮಲ್ಲಿ ಚುನಾವಣಾ ಆಯೋಗ ಇರುವಂತೆ ಅದು ಅಲ್ಲಿ ಕೈದಿಗಳ ಯೋಗಕ್ಷೇಮ ಮತ್ತು ಅವರ ಕುಂದುಕೊರತೆಗಳನ್ನು ಆಲಿಸುವ, ಅವುಗಳನ್ನು ಪರಿಹರಿಸುವಂತೆ ಸರ್ಕಾರಕ್ಕೆ ಶಿಫಾರಸು ಮಾಡುವ ಅಧಿಕಾರವನ್ನು ಹೊಂದಿದೆ. ವಿಜಯ್ ಮಲ್ಯ ಸಂದರ್ಶನ ವೈರಲ್. ಇದೇ ಜೂನ್ ತಿಂಗಳಲ್ಲಿ ವಿಜಯ್ ಮಲ್ಯ ಅವರು ಖಾಸಗಿ ಪಾಡ್ಕಾಸ್ಟ್ಗೆ ಸಂದರ್ಶನವೊಂದನ್ನು ಕೊಟ್ಟಿದ್ರು. ಅದು ಯೂಟ್ಯೂಬ್ನಲ್ಲೂ ಪ್ರಸಾರ ಆಗಿತ್ತು. ಆ ವಿಡಿಯೋ ವೈರಲ್ ಆಗಿತ್ತು. ಕೇವಲ ನಾಲ್ಕು ದಿನಗಳಲ್ಲಿ ಎರಡು ಕೋಟಿ ವೀಕ್ಷಣೆಯನ್ನ ಅದು ಗಳಿಸಿತ್ತು. ಅದರಲ್ಲಿ ಅವರು ಎರಡು ಸಾವಿರದ ಹದಿನಾಲ್ಕರಲ್ಲೇ ಸಾಲ ತೀರಿಸೋಕೆ ಮುಂದಾಗಿದ್ರು. ಎಸ್ ಬಿ ಐ ಮುಖ್ಯಸ್ಥರು ಅದನ್ನು ನಿರಾಕರಿಸಿದ್ರು. ಅದರರ್ಥ ತಮ್ಮ ಆಸ್ತಿಯನ್ನ ಹರಾಜಾಕಿ ಕೊಟ್ಟ ಸಾಲಕ್ಕಿಂತ ಹೆಚ್ಚು ಹಣ ವಸೂಲಿ ಮಾಡೋದೇ ಅವರ ಉದ್ದೇಶ ಆಗಿತ್ತು ಅಂತ ಹೇಳಿದ್ರು. ಒಂಬತ್ತು ವರ್ಷದ ತನ್ನ ಕತೆ ಬಿಚ್ಚಿಟ್ಟಿದ್ದ ಮಲ್ಯ, ಆರ್ ಸಿ ಬಿ ತಂಡವನ್ನ ಕಟ್ಟಿದ್ದ ಕತೆ, ಕಿಂಗ್ಫಿಶರ್ ಎಂಬ ವಿಮಾನ ಸೇವಾ ಕಂಪನಿಯ ಕತೆ, ಆ ಕಂಪನಿಗಾಗಿ ಬ್ಯಾಂಕುಗಳಿಂದ ಸಾಲ ಪಡೆದ ಕತೆ, ಹೀಗೆ ಒಂಬತ್ತು ವರ್ಷಗಳ ಕಥೆಯನ್ನ ಮಲ್ಯ ಬಿಚ್ಚಿಟ್ಟಿದ್ರು. ಈ ಕಥೆಯನ್ನ ಅವರು ಹೇಳಿಕೊಂಡಿದ್ದು ಖಾಸಗಿ ಪಾಡ್ಕಾಸ್ಟ್ಗೆ ನೀಡಿದ ಸಂದರ್ಶನದಲ್ಲಿ. ಆ ಸಂದರ್ಶನ ಯೂಟ್ಯೂಬ್ನಲ್ಲಿ ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣವಾಗಿತ್ತು. ಈಗ ಮಲ್ಯ, ನೀರವ್ ಮೋದಿ ಭಾರತಕ್ಕೆ ಬರುವ ದಿನಗಳು ಹತ್ತಿರವಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ.